ನೆಮ್ಮದಿಯಾಗಿ ಬದುಕಿ, ಆರಾಮಾಗಿ ನೆಮ್ಮದಿಯಾಗಿ ಬದುಕಿ. ನೋಡಮ್ಮ, ಇದನ್ನ ಎಕ್ಸ್ಟ್ರಾಕ್ಟ್ ಮಾಡು. ನಮ್ಮನ್ನ ಸರ್ ನೋಡಿ ಸರ್, ಸೊ ಗೊಂದಲವಿಲ್ಲ ಸಂಭವ. ಏ ಸೋಮಣ್ಣ, ಈ ಕೆಲಸ ನೀನು ಮಾಡಬೇಕು. ಸ್ವಲ್ಪ ನಮ್ಮ ಗಿರೀಶ ಮತ್ತೆ ಹೇಮಂತ್ ಕುಮಾರ್ ಬುದ್ಧಿ, ರಾಜನ್ ಬುದ್ಧಿ ಕಲ್ತ್ಕೊ. ಸಾಕು, ಇಷ್ಟು ಸಹ ಮಾಡಿದ್ದು ಬೇಡ, ಚೇಂಜ್ ಆಗ್ಬಿಡು. ಬುದ್ಧ ಮಹಾನುಭಾವ ಮಹಾವೀರೆಲ್ಲ ಚೇಂಜ್ ಆಗೋದು, ನಾವು ಚೇಂಜ್ ಆಗೋದು ಹೆಂಗೆ ಅಲ್ವಾ? ನಾವು ಎಷ್ಟು ದಿವಸ ಬದುಕ್ತೀವಿ, ಎಷ್ಟು ದಿವಸ ಬದುಕ ಅಷ್ಟು ದಿವಸ ಗರ್ಜನ ಮಾಡಿ ಬದುಕಬೇಕು, ಆವಾಗಲೇ ಮಜಾ ಇರೋದು ಅಲ್ವಾ? ದ್ವೇಷ, ಅಸೂಯೆ, ಅನ್ಯಾಯ ಏನಕ್ಕೆ ಬೇಕು? ಚೇಂಜ್ ಆಗು ನೀನು. ಚೇಂಜ್ ಆಗಿ ಇಲ್ಲ, ಚೇಂಜ್ ಆಗಿ ನಾನು ಅಷ್ಟೇ. ಏನ್ ಮಾಡ್ತೀನಿ ಹೇಳು? ಬೇಸ್ ಕಟ್ ಮಾಡ್ಬಿಡ್ತೀನಿ. ಒಳ್ಳೇದಾಗ್ಲಿಪ್ಪ ಗಿರೀಶ್.
ಆದೇಶ ಆಗುತ್ತೆ.
ರಿಟ್ ಪೆಂಡಿಂಗ್ ಇದೆಯೇನಪ್ಪ?
ಪೆಂಡಿಂಗ್ ಇದೆ ಸರ್, ಮಾಡಲಿಲ್ಲ ಸರ್. ಎರಡು ವಾರದಲ್ಲಿ ಕೋಡಿ ದುರಸ್ತಿ ಮಾಡಿಕೊಡಿ ಅಂತ ಆದೇಶ
ಸರ್
ರಿಟ್ಟಲ್ಲಿ ಏನಾರು
ಆಗುತ್ತೆ.
ನಾಲ್ಕು ಗುಂಟೆ ಸರ್.
ಎರಡು ವಾರದಲ್ಲಿ ಕೋಡಿ ದುರಸ್ತಿ ಮಾಡಿಕೊಡಿ ಅಂತ ಆದೇಶ ಆಗುತ್ತೆ.
ಏ ರಿಟ್ ಹಾಕಿದ್ ನೀನೇನಾ?
ಹೌದು ಸರ್.
ಬಿಡ್ತಾ ಇಲ್ಲ.
ಇಲ್ಲೊಂದು ರಿಟ್ ಹಾಕ್ತೀಯ, ಅಲ್ಲೊಂದು ಹಾಕ್ತೀಯ.
ಇಲ್ಲ ಸರ್, ಅದು ಅದು ಎರಡು ಕಂಟೆಂಪ್ಟಲ್ಲಿ ಕೂಡ ಒಪ್ಕೊಂಡ್ ಬಂದಿದ್ದಾರೆ ಸರ್. ಕಂಟೆಂಪ್ಟಲ್ಲಿ ಒಪ್ಕೊಂಡ್ ಬಂದು ಈಗ ಮಾಡಲಿಲ್ಲ ಸರ್. ಸರ್ವೆ
ಇಲ್ಲ ಸರ್, ಕಂಟೆಂಪ್ಟ್ ಆಗಿಲ್ಲ ಸರ್.
ಏ ಕಂಟೆಂಪ್ಟ್ ಮಾಡಿಲ್ಲ ಅಂದ್ರೆ
ರಿಟ್ ಪಿಟಿಷನ್
ಕಂಟೆಂಪ್ಟ್ ಆಗಿ
ನಿಮಿಷ.
ನಾಲ್ಕು ಗುಂಟ ಸರ್.
ಏ ಅಣ್ಣ, ಕಂಟೆಂಪ್ಟ್ ಒಪ್ಕೊಂಡು ಮಾಡಿಲ್ಲ ಅಂದ್ರೆ ಅಲ್ಲೋಗಿ ನಿಮ್ ಲಾರಿಗೆ ಹೇಳಿ ಸುಳ್ಳು ಇದನ್ನ ಹೇಳಿದಾರೆ ಅಂತ ಹೇಳಿ ಮತ್ತೆ ಕಂಟೆಂಪ್ಟ್ ಓಪನ್ ಮಾಡಿ ಒಳಗಡೆ ಹಾಕ್ಸೆ.
ಅಲ್ಲಿ ಅನುಭವ
ಸರ್. ಅದಲ್ಲ ಸರ್, ಇವರು ಸ್ಪಾಟಿಗೆ ಬರಲಿಲ್ಲ ಸರ್. ಸರ್ವೆ ಅವರು ಸ್ಪಾಟಿಗೆ ಬರಲಿಲ್ಲ ಸರ್. ಸ್ಪಾಟಿಗೆ ಬಂದಿದ್ದೀನಿ, ನೋಟಿಸ್ ಕೊಟ್ಟಿದ್ದೀನಿ ಅಂತ ಹೇಳಿ ನಮ್ಮ ತಾಯಿಗೆ ಹಿಂಬರ ಕೊಟ್ಟಿದ್ದಾರೆ ಸರ್. ಸ್ಪಾಟಿಗೆ ಬಂದಿಲ್ಲ ಸರ್. ನಮ್ಮ ತಾಯಿ ಅಪೇಕ್ಷೆ ಇವರೇ ಓದ್ತಿದ್ದಾರೆ ಸರ್. ಅದ್ರ ಮೇಲೆ ಹೇಳಿ ಸರ್ವೆ ಅವರು ಭೂಮಾ ಪ್ರಕರಣ ಸರ್ ಅರ್ಜಿ ಕೊಟ್ಟಿದ್ದೀನಿ ಸರ್.
ಏ ಶಂಕರ್, ಏ ಕೂಗ್ಬೇಡ, ನನಗೂ ಮುಗಿ
ಅದ್ರ ಮೇಲೆ ಏನು ಕ್ರಮ ತಗೊಂಡಿಲ್ಲ ಸರ್. ಮತ್ತೆ.
ಹೇಳೋಣ.
ಸರ್. ಎರಡ್ ಸಾವಿರದ ಆರಲ್ಲಿ ಕ್ರಯ ಮಾಡಿದ್ದಾರೆ. ಅದು ನಾಲ್ಕು ಗುಂಟೆನ ರಸ್ತೆ ಕೊಟ್ಟಿದ್ದಾರೆ ಸರ್ ಇವರೇ.
ನೀನು ಕೂದ್ರೆ ಕೆಲಸ ಆಗಲ್ಲ. ನೀನು ಕಂಟೆಂಪ್ಟ್ ಸೆಟ್ಲ್ ಆಗಿದೆ ಅಲ್ಲಿ, ಅವ್ರು ಮಾಡ್ತೀವಿ ಅಂತ ಕ್ಲೋಸ್ ಮಾಡ್ತಾರೆ ಸಾಹೇಬ್ರು. ಇವ್ರ ಮಾತು ನಂಬ್ಕೊಂಡು ನಿಮ್ ಲಾರಿ ಹೋಗಿ ಹೇಳಿ, ಸ್ವಾಮಿ ನಿಮಗೂ ಮೋಸ ಮಾಡೋದು ನನಗೂ ಮೋಸ ಮಾಡೋದು ಆರ್ಡರ್ ಮಾಡ್ತಾ ಇಲ್ಲ ಅಂತ ಹೇಳಿ ಕಂಟೆಂಪ್ಟ್ ರಿಓಪನ್ ಮಾಡಿಸು, ಹೊರಗಡೆ ಹಾಕ್ಸು ಅವ್ರನ್ನ.
ಏಯ್
ಚಂದ್ರಶೇಖರ, ಒಂದ್ ನಿಮಿಷ, ಒಂದ್ ನಿಮಿಷ ಗಿರೀಶ ಅಣ್ಣ ಅವನ ತಂದೆ ಸಮಾನ. ನೀನ್ ತಪ್ಪಾಗಿ ನಿನ್ಗೇನು ಅವಮಾನ ಆಗಲ್ಲ. ನಾನು ಹೇಳ್ತೀನಯ್ಯ ನಿನ್ ಪರವಾಗಿ ತಪ್ಪಾಯ್ತು ಅಂತ. ಯಾಕಯ್ಯ ತಲೆ ಕೆಡ್ಸ್ಕೊಂತೀಯ?
ಏ ಹೇಮಂತ್,
ಇಬ್ರು ತಪ್ಕೊಂಡ್ರ? ಏಯ್ ಒಬ್ರು ತಪ್ಕೊಂಡ್ರ ಇಬ್ರು ಸಾಲ್ವ್ ಪ್ರಾಬ್ಲಮ್. ಏನಕ್ಕೆ ಬೇಕಪ್ಪ? ಜೀವನದಲ್ಲಿ ಒಂದು ಹಠ ಇರ್ಬೇಕು ಮನುಷ್ಯನಿಗೆ, ಸಣ್ಣ ಪಣ್ಣಕ್ಕೆ ಮಾಡಬಾರ್ದು. ಅದು ಮೂರಡಿ ಯಾಕೋ ನಾಳೆ ಬೆಳಗ್ಗೆ ಚೆನ್ನಾಗಿ ಅವನೇ ಹಣ ತಗೊಳ್ಳೋ ಇಷ್ಟು ಕೊಡ್ತಾನೆ, ಒಯ್ಯು ಬಾದ. ಸಂಬಂಧ ನಮಗೆ ಪರ್ಮನೆಂಟು. ಈ ಆಸ್ತಿ ಟೆಂಪ್ರರಿ, ನಮ್ಮ ಜೊತೆಯಲ್ಲಿ ಬರಲ್ಲ ಅವು. ನಾವು ಜೊತೆಯಲ್ಲೇ ಹೋಗ್ತೀವಿ, ಅವು ಬರಲ್ಲ, ಅವೆಲ್ಲ ಇರ್ತವೆ. ಇನ್ನ ನಿಮ್ಮ ಮಕ್ಕಳು ಮತ್ತೆ ಕೊಚ್ಚಾಡೋದು ಬೇಡ ಕಣ್ರ. ಸಾಲ್ವ್ ರೇಟಿಂಗ್ ಬರ್ಕೊಡ್ರಿ, ಕ್ಲೋಸ್ ಮಾಡ್ತೀನಿ ನಾನು. Good, I appreciate two brothers.
ಈಗ ಈಗ ಸೆಟ್ಲ್ ಮಾಡ್ರಿ
ಇಲ್ಲೇನೋ ಕ್ಲೋಸ್ ಮಾಡ್ಬಿಡ್ತೀನಿ ನಾನೇ.
ರಾಜಣ್ಣ.
ಅಲ್ಲ, ಈಗ ಮಾಡ್ರಿ.
ರಾಜಣ್ಣ ಅಂತ ಕುತ್ಕೊಂಡು ಮಾಡಿ, ಏನೋ ಮಾಡ್ಬೇಕು, ನಾನು ಮಾಡಾಕ್ತೇನೆ. ರೈಟಿಂಗ್ ಅಲ್ಲಿ ಬರ್ಕೊಡ್ರಿ, ಕೂತ್ಕೊಳ್ಳಿ. ಏ ಗಿರೀಶ, ಕೂತ್ಕೊಳ್ಳಿ ಇಬ್ರು ಅಂತಮ್ಮಂದು. ಏ ಬಾಯ್ ಕಡೆ ಇಬ್ರು ಒಂದೇ ಕಡೆ ಕೂತ್ಕೊಳ್ಳಿ ಇಬ್ರು ಒಂದೇ ಕೈ. ಅಲ್ಲಿ ಬಾ, ಇಲ್ಲ ಟೇಬಲ್ ಹಾಕೊಳ್ಳಿ ಇಬ್ರು. ಬನ್ನಿ. ಏ ರಾಜಣ್ಣ, ಬಾಯ್ ಜೊತೆ ಕೂತ್ಕೊಳ್ಳಿ.
ಪ್ರಶಾಂತ್.